ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ನನಗೆ, ರಿಂಕಲ್ಸ್ ಇದೆ, ಪಿಂಪಲ್ಸ್ ಇದೆ, ಸ್ಕಾರ್ಸ್ ಇದೆ, ಯಾವ ರೀತಿ ಅದನ್ನು ಹೋಗ್ಲಾಡಿಸ್ಬೋದು ಅಂತ. ಅದಕ್ಕೆ ಇವತ್ತು ಹೋಮ್ ರೆಮಿಡಿ ತಂದಿದ್ದೀನಿ. Welcome Hema Nagaraj Vlogs, ನಾನು ಹೇಮಾ. ಇವತ್ತು ಒಂದು ವಿಷಯ ನಾನು ಕ್ಲಾರಿಫೈ ಮಾಡಿ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಕೆಲವರು ರಕ್ತಚಂದನ ಅಂದರೆ ರೆಡ್ ಸ್ಯಾಂಡಲ್ವುಡ್ ಪೌಡರ್ ಸಿಗ್ತಿಲ್ಲ ಅಂತ ನೋಡಿ ಫ್ರೆಂಡ್ಸ್, ಸುಮಾರು ಜನ ಬೈ ಮಾಡಿದ್ದಾರೆ ಅದನ್ನು. ನಾನು ನಿನ್ನೆ ಎಲ್ಲ ಮೊನ್ನೆ ವೀಡಿಯೋಲಿ ಹೇಳಿದ್ದೀನಿ ಯಾವ ರೀತಿ ಟೈಪ್ ಮಾಡಬೇಕು, ಯಾವ ರೀತಿ ನೋಡಬೇಕು ಅಂತ ನೋಡಿ, ಓಕೆನಾ. ಅಮೆಝಾನಲ್ಲಿಲ್ಲ ಅಂದರೆ ಫ್ಲಿಪ್ಕಾರ್ಟಲ್ಲಿ ನೋಡಿ, ಮೀಶೋಲಿದ್ದರೆ ಮೀಶೋಲಿ ತಗೊಳ್ಳಿ. ಬಟ್ ನಾನು ಮೀಶೋನ ಯಾವಾಗಲೂ ಲಾಸ್ಟ್ ಆಪ್ಷನ್ ಆಗಿ ಇಟ್ಕೊಳ್ಳಿ, ಯಾಕೆಂದರೆ ಫಸ್ಟು ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟಲ್ಲಿ ಸಿಗದೇ ಇರೋದು ಅಲ್ಲಿ ಸಿಗತ್ತೆ ಅನ್ನೋದು ಗೊತ್ತಿಲ್ಲ. ಬಟ್ ನೋಡಿ, ಅಕಸ್ಮಾತ್ ನಿಮ್ಮ ಮನೆ ಹತ್ರ ಇದು ಆಯುರ್ವೇದಿಕ್ ಶಾಪ್ಸ್ ಇಲ್ಲ ಅಂತ ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರು. ಅಂಥವ್ರು ಬೇಕಾದ್ರೆ ಅಮೆಝಾನಲ್ಲಿ ಇಲ್ಲ ಅಂದರೆ ಫ್ಲಿಪ್ಕಾರ್ಟಲ್ಲಿ ಇದ್ದೇ ಇರುತ್ತೆ, ಓಕೆನಾ. ಅದನ್ನು ನೀವು ನೋಡ್ಕೊಳ್ಬೋದು. ಆಯುರ್ವೇದಿಕ್ ಶಾಪು ಫಸ್ಟ್ ಟ್ರೈ ಮಾಡಿ, ಇಲ್ಲ ಅಂದವರು ಇದನ್ನು ನೋಡಿ. ಹೆಂಗೆ ಅಂದರೆ WW ಗೂಗಲ್ಗೆ ಹೋಗ್ಬಿಟ್ಟು ನೀವು ಅಮೆಝಾನ್ ಅಂತ ಕೊಟ್ಟು ಅಮೆಝಾನ್ ಓಪನ್ ಆಗುತ್ತೆ. ಅಲ್ಲಿ ರೆಡ್ ಸ್ಯಾಂಡಲ್ವುಡ್ ಪೌಡರ್ ಎಲಿಮೆಂಟ್ಸ್ ಅಂತ ಹಾಕಿ ಬರುತ್ತೆ, ಅಥವಾ ಕಸ್ತೂರಿ ಅರ್ಶಿನ, ನಿರ್ಮಲ್ ಬ್ರ್ಯಾಂಡ್, ವನಸಿರಿ ಯಾವುದಾದ್ರೂ ಕೊಡ್ಬೋದು ನೀವು. ನಿರ್ಮಲ್ ಅವ್ರದ್ದೇ ವನಸರಿದು ಹರ್ಬಲ್ ಪ್ರಾಡಕ್ಟ್ಸು, ನಿರ್ಮಲ್ ಅವ್ರದ್ದು ತುಂಬ ಇದೆ ಹರ್ಬಲ್ ಪ್ರಾಡಕ್ಟ್ಸು. ನಾನು ಒಂದೇ ಒಂದು ಕಸ್ತೂರಿ ಅರ್ಶಿನ ನಿಮ್ಗೆ ತೋರಿಸ್ತೀನಿ ಅಷ್ಟೇ, ಓಕೆನಾ. ಸೊ ಇದ್ರ ಕ್ಯೂರೀಸ್ ಏನಾರಿದ್ರೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಗೂಗಲ್ಗೆ ಹೋಗ್ಬಿಟ್ಟು ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟ್ ಅಂತ ಕೊಡಿ, ಅದು ಓಪನ್ ಆಗುತ್ತೆ ಆ್ಯಪು. ಆವಾಗ ಅಮೆಝಾನ್ಗೆ ಹೋದಾಗ ಅಥವಾ ಫ್ಲಿಪ್ಕಾರ್ಟ್ಗೆ ಹೋದಾಗ ಕಸ್ತೂರಿ ಅರ್ಶಿನ ನಿರ್ಮಲ್, NIRMAL, repeat ಮಾಡ್ತಾ ಇದ್ದೀನಿ, NIRMAL, okay. ಇದು ಅಷ್ಟೇ ಎಲಿಮೆಂಟ್ಸ್, ELEMENTS, elements first ನೋಡಿ, ಬ್ರ್ಯಾಂಡು ಎಲಿಮೆಂಟ್ಸ್ ಫಸ್ಟ್ ನೋಡಿ. ನಿಮಗೆ ಎಲಿಮೆಂಟ್ಸ್ ಸಿಗಲಿಲ್ಲ ಅಂದರೆ ಯಾವುದಾದ್ರೂ ಬ್ರ್ಯಾಂಡ್ ತಗೊಳ್ಳಿ, ಓಕೆನಾ. ಯೂಶಲಿ ಆಯುರ್ವೇದಿಕ್ ಪ್ರಾಡಕ್ಟ್ಸಲ್ಲಿ ನಾನು ಯಾಕೆ ಕಸ್ತೂರಿ ಅರ್ಶಿನ ಅಂತ ನಾನು ಅಷ್ಟು ಒತ್ತು ಹೇಳಿದ್ದು ಅಂದರೆ, ಕೆಲವ್ರಿಗೆ ಕಲರ್ಗೆ ಕೇಳ್ತಾಯಿದ್ರು ನನಗೆ, ಅದಕ್ಕೆ ಆ ಬ್ರ್ಯಾಂಡ್ ತಗೊಳ್ಳಿ ಕಲರ್ಗೆ ಅಂತ ಹೇಳ್ತಾ ಇದ್ದಿದ್ದು ನಾನು. ಪಿಗ್ಮೆಂಟೇಷನ್ಗೆ ಕಸ್ತೂರಿ ಅರ್ಶಿನ ಇದು ರೆಡ್ ಸ್ಯಾಂಡಲ್ವುಡ್ ಪೌಡರ್ ಬಂದರೆ ಯಾವ ಬ್ರ್ಯಾಂಡ್ ಆದರೂ ಪರವಾಗಿಲ್ಲ, ಫಸ್ಟು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಪ್ಯಾಚ್ ಟೆಸ್ಟ್ ಯಾವ ರೀತಿ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋ ನಿಮ್ಗೆ ಬೇಕಿದ್ರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗಿಸಿ. ನಾನು ಹೇಳಿದರ ಬ್ರ್ಯಾಂಡು ನಿಮಗೆ ಬೇರೆ ಬ್ರ್ಯಾಂಡ್ ಸಿಕ್ತು ಅಂದರೆ ಪ್ಯಾಚ್ ಟೆಸ್ಟ್ ಆದಮೇಲೆ ನೀವು ಉಪಯೋಗಿಸ್ಬೇಕು, ಓಕೆನಾ. ನಾನು ಹೇಳಿದ ಬ್ರ್ಯಾಂಡಲ್ಲಿ ಪ್ಯಾಚ್ ಟೆಸ್ಟು ನಸಟಿನೇ ಇಲ್ಲ. ಆಲ್ಮೋಸ್ಟ್ ಇವಾಗ 20ರಿಂದ 25 ದಿನ ಕಂಪ್ಲೀಟ್ ಆಗ್ತಿದೆ ನಂದು. ನಾನೇನು ಯೂಸ್ ಮಾಡ್ತಿದ್ದೆ ರೆಡ್ ಸ್ಯಾಂಡಲ್ ಪೌಡ್ರ್ ಆಗಲಿ, ಕಸ್ತೂರಿ ಅರ್ಶಿನ ಆಗಲಿ, ಓಕೆನಾ. ಆಮೇಲೆ ಮುಲ್ತಾನಿ ಮಿಟ್ಟಿನೂ ಬೇರೆ, ಮುಲತಿ ಪೌಡರ್ ಬೇರೆ, ಎರಡೂ ಬೇರೆ ಬೇರೆ, it's not one and the same. ಇವಾಗ coming back to the video ತಗೊಂಡಾಗ ನನಗೆ ಪಿಂಪಲ್ಸ್ಗೆ ಅಂತ ತುಂಬ ಜನ ನನಗೆ ಕಮೆಂಟ್ಸ್ ಹಾಕಿದರು. ಯಾವುದೇ ವಿಡಿಯೋ ಅದ್ರ ಬಗ್ಗೆ ಯಾರೂ ಮಾಡಿಲ್ಲ ಅಂತ ಹೋಮ್ ರೆಮಿಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. 1000% ನೋ ಸೈಡ್ ಎಫೆಕ್ಟ್ಸ್. ಇದನ್ನು ನೀವು ವಾರದಲ್ಲಿ 5 ದಿನವೂ ಮಾಡ್ಕೊಳ್ಳಿ, 5 ದಿನವೂ ಮಾಡ್ಕೊಳ್ಳಿ, ಏನೂ ಆಗಲ್ಲ, ಓಕೆನಾ. ನಿಮಗೆ ಕಲೆಗಳು ಹೋಗೋ ಜೊತೆಗೆ ಏನು ಮಾಡಿ ಗೊತ್ತಾ, ಫಸ್ಟು ಒಂದು ವೀಕ್ ಫುಲ್ಲು ಇದು ಅಪ್ಲೈ ಮಾಡಿಬಿಡಿ, ಓಕೆನಾ. ಕಮ್ಮಿ ಆಗ್ತಾ ಹೋಗುತ್ತೆ. ಆವಾಗ ನಾನು ಫಸ್ಟ್ ವೀಡಿಯೋಲಿ ಹೇಳ್ಕೊಟ್ಟಿದ್ದೀನಲ್ಲ, ಲೈಟ್ ಪಿಗ್ಮೆಂಟೇಷನ್ ಇರೋರಿಗೆ ಕಸ್ತೂರಿ ಅರ್ಶಿನ ಸ್ಟಾರ್ಟ್ ಮಾಡಿ. ನೀವೇ ಅಂತೀರ ಒಂದು ತಿಂಗಳಲ್ಲಿ ನಿಮ್ಮ ಸ್ಕಿನ್ ಟೆಕ್ಸ್ಚರು ನೀವೇ ಆಶ್ಚರ್ಯ ಪಟ್ಕೊಂಡ್ಬಿಡ್ತೀರಾ. ಹಳೆ ಫೋಟೋನು ಇಟ್ಕೊಳ್ಳಿ, ಈ ಫೋಟೋನು ಇಟ್ಕೊಳ್ಳಿ, ಓಕೆನಾ. ನನಗೆ ದಯವಿಟ್ಟು ಫೀಡ್ಬ್ಯಾಕ್ ಕೊಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು, ಹೆಂಗೆ ಇಂಪ್ರೂವ್ ಆಯಿತು ನಿಮ್ಮ ಸ್ಕಿನ್ ಅಂತ. ಬನ್ನಿ, ಅದೇನು ಅಪ್ಲಿಕೇಶನ್ ಅಂತ ನಾನು ನಿಮ್ಮ ಜೊತೆ ಸ್ಟೆಪ್ ಬೈ ಸ್ಟೆಪ್ ಶೇರ್ ಮಾಡ್ತೀನಿ.
ಫ್ರೆಂಡ್ಸ್, ಈಗ ಪಿಂಪಲ್ಗೆ ಯಾವ ರೀತಿ ರೆಮಿಡಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೊಂದು ಪೇಸ್ಟ್ ಮಾಡ್ಕೊಳ್ಬೇಕು, ಅದನ್ನು ಹೇಳ್ತೀನಿ. ಇಲ್ಲಿ ಮಾಮೂಲಿ ಕುಡಿಯೋ ನೀರು ತೊಗೊಂಡಿದ್ದೀನಿ, ಮತ್ತು ಊಟದ ಅಕ್ಕಿ ತೊಗೊಳ್ಳಿ. ನೋಡಿ, ಯಾವುದಾದ್ರೂ ಆಯಿತು. ನಾನು ಬಳಸೋದು ಅನ್ಪಾಲಿಶ್ ಸೋನಾ ಮಸೂರಿ ಅಕ್ಕಿ. ನಿಮ್ಮ ಹತ್ರ ಬಾಸ್ಮತಿ ಅಕ್ಕಿ ಇತ್ತು, ಇನ್ನೊಂದು ಅಂದರೆ ಏನಂತೀವಿ, ಬರೀ ಸೋನಾ ಮಸೂರಿ ಅಕ್ಕಿ ಇತ್ತು, ಯಾವುದಾದ್ರೂ ಪರವಾಗಿಲ್ಲ ಅಕ್ಕಿ. ಇಡ್ಲಿ ಅಕ್ಕಿ, ದೋಸೆ ಅಕ್ಕಿ ಮಾತ್ರ ತೊಗೊಳ್ಬೇಡಿ, ಊಟ ಮಾಡೋ ಅಕ್ಕಿ. ನೋಡಿ, ಇದು ಹೇಳ್ತೀನಿ, ಇದನ್ನು 4 ದಿನಕ್ಕಷ್ಟು ನಾನು ಮಾಡಿಟ್ಕೊಳ್ತೀನಿ. 2ರಿಂದ 4 ದಿನ, ಆದಷ್ಟು 4 ದಿನ ಆದಮೇಲೆ ಫ್ರೆಶ್ಶಾಗಿ ಮಾಡ್ಕೊಳಕ್ಕೆ ಹೋಗಿ, ಓಕೆನಾ? ಮತ್ತು ಇಲ್ಲಿ ನೋಡಿ, ಚಕ್ಕೆ, ನೀವು ಅಡುಗೆಗೆಲ್ಲ ಬಳಸ್ತೀರಲ್ಲ ಅದೇ ಚಕ್ಕೆನ ತೊಗೊಂಡಿದ್ದೀನಿ, ಓಕೆನಾ? ಫಸ್ಟ್ ಮಾಡೋ ಪ್ರೊಸೀಜರ್ ಹೇಳ್ಬಿಡ್ತೀನಿ ನಿಮಗೆ. ಮುಖ್ಯವಾದದ್ದು ಇಂಗ್ರೀಡಿಯೆಂಟು ಅಕ್ಕಿ, ನೀರು ಮತ್ತು ಚಕ್ಕೆ ಜೊತೆಗೆ ನಮಗೆ ಬೇವಿನ ಎಲೆ ಬೇಕು. ಅಕಸ್ಮಾತ್ ನಿಮ್ಮ ಹತ್ರ ಬೇವಿನ ಎಲೆ ಸಿಕ್ಕಲಿಲ್ಲ ಅಂದರೆ ಪೌಡ್ರು ಮಾತ್ರ ತೊಗೊಳ್ಬೇಡಿ, ಇದಕ್ಕೆ ಇನ್ನೊಂದು ಆಲ್ಟರ್ನೇಟಿವ್ ಅಂದರೆ ಇದು ಬರುತ್ತಲ್ಲ, ಆಲ್ಟರ್ನೇಟಿವ್ ಏನಂದರೆ ಹಾಗಲಕಾಯಿ. ನೀವೆಲ್ಲ ಹಾಗಲಕಾಯಿ ಸಾಂಬಾರು, ಗೊಜ್ಜು ಎಲ್ಲ ಮಾಡ್ಕೊಳ್ತೀರ. ಹಾಗಲಕಾಯಿನ ತುರಿದ್ಬಿಟ್ಟು, ತೊಳೆದ್ಬಿಟ್ಟು, ತುರಿದ್ಬಿಟ್ಟು ಅದ್ರ ರಸನ ಆ್ಯಡ್ ಮಾಡಬೇಕು. ಯಾವಾಗ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ಓಕೆನಾ? ಇವಾಗ ಮತ್ತೆ ಹೇಳ್ತಿದ್ದೀನಿ, ಅಕ್ಕಿ ಒಂದು 2 ಚಮಚ, ಒಂದು 2ರಿಂದ 4 ದಿನಕ್ಕೆ ಆಗೋಷ್ಟು ಮಾಡ್ಕೊಳ್ತಿದ್ದೀನಿ ಸೊಲ್ಯೂಷನ್ನ. ಚಕ್ಕೆ, ನೀರು ಮತ್ತು ಇದು. ಬನ್ನಿ ಪ್ರೊಸೀಜರ್ಗೆ ಹೋಗೋಣ. ಫ್ರೆಂಡ್ಸ್, ಈಗ ಒಂದು ಪ್ಯಾನ್ ಇಟ್ಟಿದ್ದೀನಿ. ಯಾವುದೇ ರೀತಿಯಾಗಿ 100 ಅಲ್ಲ 1000% ಸೈಡ್ ಎಫೆಕ್ಟ್ಸ್ ಇಲ್ಲ. ಇವತ್ತು ನಾನು ಮಾಡ್ತಾ ಇರೋದು ಪಿಂಪಲ್ಸ್ ಇರೋರಿಗೆ ಸೊಲ್ಯೂಷನ್ ಮನೇಲಿ. ನಿಧಾನ ಆದರೂ ಪ್ರಧಾನವಾಗುತ್ತೆ, ಸೈಡ್ ಎಫೆಕ್ಟ್ಸ್ ಇರಲ್ಲ. 100 ಅಲ್ಲ 1000% ರಿಸಲ್ಟ್ ಗ್ಯಾರಂಟಿ ಇದರಿಂದ. ಈ ನೀರು ಕುದೀತಿದೆ, ನೀರಿಗೆ ನಾನು ಅಕ್ಕಿ ಹಾಕ್ಕೊಳ್ತೀನಿ. ಹೇಮ, ಕುಕ್ಕರಲ್ಲಿ ಮಾಡಿರೋ ಅನ್ನನ ಬಳಸ್ಬೋದಾ ಅಂತ ಕೇಳ್ತಾರೆ ಕೆಲವರು. ದಯವಿಟ್ಟು ಆ ಥರ ಮಾಡಬೇಡಿ. ಯಾಕೆ ಅಂತ ಹೇಳ್ತೀನಿ, ಇದು ಬರೀ ಅನ್ನ ಬೇಯೋದೊಂದೇ ಅಲ್ಲ, ಇದರಲ್ಲಿ ಕೆಲವು ಪ್ರೊಸೀಜರ್ ಇದೆ, ಫಾಲೋ ಮಾಡಬೇಕು. ಚೆನ್ನಾಗಿ ಕುದೀಲಿ ಇದು. ಫ್ರೆಂಡ್ಸ್, ಇಲ್ಲಿ ನೋಡಿ, ಕುದ್ದು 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 ಆಲ್ಮೋಸ್ಟ್ ಅಕ್ಕಿ ಒಂದು 90% ಆಗಿದೆ. ನಿಮ್ಗೆ ಕಾಣ್ತಿದೆಯಾ? ಓಕೆ, ಮತ್ತೆ ಇನ್ನೊಂದು ಸಲ ನೋಡಿ, ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. 90% ಆಗಿದೆ. ಈಗ ಗ್ಯಾಸ್ನ ಸ್ಲೋ ಮಾಡಿಬಿಟ್ಟು ನಾನು ನಿಮಗೇನಂದರೆ ಚಕ್ಕೆ ತೊಗೊಳ್ಬೇಕು. ನನಗೆ ಕ್ವಾಂಟಿಟಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಕ್ವಾಂಟಿಟಿ ನೋಡ್ಕೊಳ್ಳಿ. ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದೊಂದು ಕುದಿ ಬರಬೇಕು, ನನಗೆ ಕಲರ್ ಚೇಂಜ್ ಆಗಬೇಕು. ಅಲ್ಲಿವರೆಗೂ ಒಂದೊಳ್ಳೆ ಮಿಕ್ಸ್ ಕೊಡೋಣ. ಈ ಚಕ್ಕೆ ಕಲರ್ಗೆ, ಈ ಚಕ್ಕೆಯಲ್ಲಿರೋ ಪ್ರಾಪರ್ಟೀಸ್ ಎಲ್ಲ ನಮಗೆ ಈ ಗಂಜಿ, ಈ ಅನ್ನದ ಗಂಜಿ ಏನು ಮಾಡ್ಕೊಂಡಿದ್ದೀವೋ ಅದರಲ್ಲಿ ಹಿಡಿಯುತ್ತೆ. ಫೈನ್. ಮತ್ತು ಇದು ಸ್ವಲ್ಪ ಕಲರ್ ಚೇಂಜ್ ಆಗಿದ ತಕ್ಷಣ ನಾನು ಬೇವಿನ ಸೊಪ್ಪನ್ನ ನೀರಲ್ಲೇ ಇಟ್ಕೊಂಡಿರಬೇಕು, ಓಕೆನಾ? ಅದು ಡ್ರೈ ಆಗೋಕ್ಕೆ ಬಿಡಬಾರ್ದು, ಓಕೆ. ಅದನ್ನು ಸಹ ಇದರೊಳಗೆ ಹಾಕ್ಕೊಳ್ತಾ ಇದ್ದೀನಿ.
ಒಂದು ಸಲ ಟ್ರೈ ಮಾಡಿ, ನಿಮಗೆ ಒಂದು ಅಪ್ಲಿಕೇಶನಲ್ಲಿ ನಿಮಗೆ ಮ್ಯಾಜಿಕ್ ಗೊತ್ತಾಗ್ಬಿಡುತ್ತೆ. ನೀವೇ ಕಮೆಂಟ್ಸಲ್ಲಿ ಹಾಕ್ತೀರಾ, ಹೌದು ಹೇಮ ಪರ್ಫೆಕ್ಟ್ ಆಗಿತ್ತು, ತುಂಬ ಚೆನ್ನಾಗಿತ್ತು ಅಂತ. ನೋಡಿ ಫ್ರೆಂಡ್ಸ್, ಇದು 90 ಭಾಗದಷ್ಟು ಬೆಂದಿದೆ. ಆವಾಗಲೇ ನಾನು ಹಾಕಿದ್ದೀನಿ. ಸ್ಟಾರ್ಟಿಂಗ್ ಮಾತ್ರ ಹಾಕೋಕ್ಕೆ ಹೋಗ್ಬೇಡಿ, ಇದು ಕಲರ್ ಚೇಂಜ್ ಆಗುತ್ತೆ. ಇವಾಗ ಯಾವ ಕಲರ್ ವೈಟ್ ಇದೆ, ಆ್ಯಸ್ ಯೂಶ್ವಲ್ ಅನ್ನ ಬೇಯ್ತಿರೋ ಕಲರ್ ನಿಮ್ಗೆ ಗೊತ್ತಿದೆ. ಇದು ಕಲರ್ ಚೇಂಜ್ ಆಗುತ್ತೆ. ಇದೊಂದು 5 ನಿಮಿಷ ಆಗುತ್ತೆ. ನಾ ಹೇಳ್ದಂಗೆ 2ರಿಂದ 4 ದಿನಕ್ಕೆ ಮಾತ್ರ ಇದನ್ನು ಮಾಡ್ಕೊಳ್ಳಿ, ಜಾಸ್ತಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಬೇಡಿ. ಯಾವುದೇ ಆಗಲಿ ಫ್ರೆಶ್ಶಾಗಿ ಯೂಸ್ ಮಾಡಿದ್ರೆ ಮಾತ್ರ ಅದಕ್ಕೆ ಬೆನಿಫಿಟ್ ಜಾಸ್ತಿ. ಸೊ ಇದು ಕಲರ್ ಇನ್ಫ್ಯೂಸ್ ಆಗೋವರೆಗೂ, ಅಂದರೆ ಬೇವಿನ ಸೊಪ್ಪಿಂದು ರಸ ಮತ್ತು ಚಕ್ಕೆದು ರಸ ಈ ಇದರೊಳಗೆ ಇನ್ಫ್ಯೂಸ್ ಆಗೋವರೆಗೂ ನಾವು ವೆಯ್ಟ್ ಮಾಡೋಣ. ಫ್ರೆಂಡ್ಸ್ ನೋಡಿ, ಕಲರ್ ಚೇಂಜ್ ನಿಮ್ಗೆ ಗೊತ್ತಾಗ್ತಿರ್ಬೋದು. ಎಲ್ಲ ಬೇವಿನ ಸೊಪ್ಪು ಮಿನರಲ್ಸು ಮತ್ತು ಅದರಲ್ಲಿರೋ ಇಂಪಾರ್ಟೆಂಟ್ ಪ್ರಾಪರ್ಟೀಸ್ ಎಲ್ಲ ಈ ಗಂಜಿಗೆ ಬಿಟ್ಕೊಳ್ತಿದೆ. ಓಕೆನಾ? ಸೊ ಇದು ಕಲರ್ ಚೇಂಜ್ ಆಗಲಿ, ಅಷ್ಟೊತ್ತಿಗೆ ಒಂದು ಪೌಡ್ರ್ ಮಾಡೋಕ್ಕೆ ತೋರಿಸ್ತೀನಿ ನಿಮಗೆ. ಹೇಳಿದ್ನಲ್ಲ, ನನ್ನ ಚಾನಲಲ್ಲಿ ಬರೋ ಪ್ರತಿಯೊಂದು videos no side effects. Pimples ತುಂಬ ಜನ ಕೇಳ್ತಾಯಿದ್ರು, ಅದಕ್ಕೆ ನಾನು ಇದು ಮಸೂರ್ ದಾಲ್ ಫ್ರೆಂಡ್ಸ್. ನಮ್ಮ ಸೌತ್ ಕಡೆ ಸ್ವಲ್ಪ ಕಮ್ಮಿ ಉಪಯೋಗಿಸೋದು, ನಾವು ಹೆಸರುಬೇಳೆ ಉಪಯೋಗಿಸ್ತೀವಿ ಸಾಗು ಎಲ್ಲ ಮಾಡೋದಕ್ಕೆ. ನಾರ್ತಲ್ಲಿ ನೋಡಿ ಮಸೂರ್ ದಾಲ್ ಉಪಯೋಗಿಸ್ತಾರೆ. ಗೊತ್ತಾಯ್ತಲ್ಲ ನಿಮಗೆ? ಮಸೂರ್ ದಾಲ್ ಅಂತಲೇ ಕೇಳಿ, ಪ್ರತಿಯೊಂದು ಕಿರಾಣಿ ಅಂಗಡಿಲೂ ಸಿಗುತ್ತೆ, ಎಲ್ಲ ಗ್ರಾಸರಿ ಸ್ಟೋರ್ಸಲ್ಲ. ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಅಷ್ಟೇ ಒಂದು 2 ದಿನಕ್ಕೆ ಮಾಡ್ಕೊಳ್ಳಿ ಪ್ಯಾಕು, ಜಾಸ್ತಿ ಮಾಡ್ಕೊಂಬೇಡಿ. ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ನಾನು ಪೌಡ್ರ್ ಮಾಡ್ಕೊಳ್ತೀನಿ ಫಸ್ಟ್, ಓಕೆನಾ? ಬರೀ ಮಸೂರ್ ದಾಲ್ ಇದು. ಇಲ್ಲಿ ನೋಡಿ, ಇದು ಪೌಡ್ರ್ ಮಾಡ್ಕೊಂಡಿದ್ದೀನಿ. ನಾನು ಹೇಳಿದಂಗೆ ನಾನು ಯಾವಾಗಲೂ ಅಷ್ಟೇ ಆಲ್ಮೋಸ್ಟ್ ಫ್ರೆಶ್ಶಾಗಿ ಮಾಡೋಕ್ಕೆ ಇಷ್ಟಪಡ್ತೀನಿ. ಕೆಲವರು ಏನಂತೀವಿ, ಅಯ್ಯೋ ನಮಗೆ ಟೈಮ್ ಇರಲ್ಲ ಅನ್ನೋರಿಗೆ ಮಾಡಿಟ್ಕೊಳ್ಬೋದು, ಓಕೆನಾ? ನೋಡಿ, ನಾನೊಂದು 2 ಅಪ್ಲಿಕೇಶನ್ಗೆ ಮಾಡಿಟ್ಕೊಂಡ್ಬಿಟ್ಟಿದ್ದೀನಿ ಇದನ್ನ. ಆದಷ್ಟು ಫೈನ್ ಪೌಡ್ರಾಗಿ ಮಾಡ್ಕೊಳ್ಳೋಣ, ಓಕೆನಾ? ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗೋಣ ಬನ್ನಿ. ನೋಡಿ, ಇದು ಆಲ್ಮೋಸ್ಟ್ ಕಲರ್ ಚೇಂಜ್ ಆಗೋಗಿದೆ ನಮಗೆ, ಓಕೆನಾ? ಈಗ ನಾನು ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಈ ಮಿಶ್ರಣ ಏನಿದೆ ಇದು ನನಗೆ ಆರಬೇಕು, ಓಕೆನಾ? ಇದು ಆರೋವರೆಗೂ ನಾನು ವೆಯ್ಟ್ ಮಾಡಬೇಕಾಗತ್ತೆ. ಒಂದು 5 ನಿಮಿಷ ಇದು ಚೆನ್ನಾಗಿ ಆರಲಿ. ಆಮೇಲೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತೀನಿ ಇದನ್ನು, ಓಕೆನಾ? ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಹೇಳ್ತೀನಿ ನಿಮಗೆ. ಇಲ್ಲಿ ನೋಡಿ, ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, not almost paste ಇಲ್ಲ, ಅಕ್ಕಿ, ಚಕ್ಕೆ ಮತ್ತು ಇದು ಬೇವಿನ ಎಲೆ ಫುಲ್ಲು ಇದನ್ನು ಹಾಕ್ಕೊಂಡು ನಾನು ಗ್ರೈಂಡ್ ಮಾಡ್ಕೊಂಬಿಡ್ತೀನಿ. ಓಕೆ, ಫೈನ್ ಪೇಸ್ಟ್ ಥರ ಮಾಡ್ಕೊಳ್ತೀನಿ ಇದನ್ನು ಮಿಕ್ಸಿ ಜಾರಲ್ಲಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ತಿಕ್ಕ ಪೇಸ್ಟ್ ಆಯಿತು. ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಇದೆ ಅಂತ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು ನಮಗೆ. ನೀವು ಬೇಕಾದ್ರೆ ಇನ್ನೂ ಫೈನ್ ಪೇಸ್ಟ್ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಅದು ಚಕ್ಕೆ ಏನು ಹಾಕಿದ್ವೋ ನೋಡಿ, ಆ ಬೇವಿನ ಸೊಪ್ಪು ಎಲ್ಲದು ಇದಾಗಿ ಬಂದುಬಿಡ್ತು ಪೇಸ್ಟಾಗಿ. ನಾನು ಬೇವಿನ ಸೊಪ್ಪು ನೀವು ಇದು ಹಾಕಂಗಿದ್ರೆ, ಹಾಗಲಕಾಯಿ ಹಾಕಂಗಿದ್ರೆ ಮಿಕ್ಸಿ ಮಾಡ್ತೀವಿ ನೋಡಿ, ಆವಾಗ ಜ್ಯೂಸ್ ಹಾಕ್ಕೊಳ್ಳಿ, ಓಕೆನಾ? ನೋಡಿ ಕನ್ಸಿಸ್ಟೆನ್ಸಿ ನೋಡಿ. ಇದಕ್ಕೆ ಸ್ವಲ್ಪ ನೀರು ಅಥವಾ ರೋಸ್ ವಾಟರ್ ಬೆಟರು ಅಂತ ಹೇಳ್ತೀನಿ. ನನ್ನ ಕೇಳಿದ್ರೆ ರೋಸ್ ವಾಟರ್ ಬೆಟರು. ಸೊ ಬನ್ನಿ ಇವಾಗ ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗೋಣ, ಹೆಂಗೆ ಅಪ್ಲೈ ಮಾಡೋದು ಏನು ಅಂತ ಹೇಳ್ತೀನಿ.
ಇದಕ್ಕೆ ಸ್ವಲ್ಪ ರೋಸ್ ವಾಟ್ರ್ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ನೀರು ಬೇಡ, ಓಕೆನಾ? ನಮ್ಮ ಪೌಡ್ರ್ ಎಷ್ಟಿದೆಯೋ ಅಷ್ಟು ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ನಾನು ತಗೊಂಡಿದ್ದೀನಿ ಇದನ್ನ. ನಾನು ಹೇಳಿದ್ನಲ್ಲ, ಅಕ್ಕಿ, ಚಕ್ಕೆ ಮತ್ತು ನೀರು, ಬೇವಿನ ಸೊಪ್ಪು. ಇದನ್ನು ಫಸ್ಟು ಅಪ್ಲೈ ಮಾಡ್ಕೊಳ್ತಿದ್ದೀನಿ ನಾನು ಸ್ಕಿನ್ಗೆ. ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ತಗೊಳ್ಳಿ ಕೈಯಲ್ಲಿ. ಇದರಿಂದ ಯಾವುದೂ ಸೈಡ್ ಎಫೆಕ್ಟ್ಸ್ ಆಗಲ್ಲ ನಿಮಗೆ. ನೋಡಿ, ಒಂದು 5 ಮಿನಿಟ್ಸ್ ಮಸಾಜ್ ಕೊಡಿ, ಒಂದು 5 ಮಿನಿಟ್ಸ್ ಮಸಾಜ್ ಕೊಡಿ. ನಿಮ್ಗೆ ಎಲ್ಲೆಲ್ಲಿ ಪಿಂಪಲ್ ಆಗಿದೆ ಅವ್ರಿಗೆ ಹೇಳ್ತಾ ಇದ್ದೀನಿ, ಸಾಫ್ಟ್ ಮಸಾಜ್ ಇರಬೇಕು. ಒಂದು 5 ನಿಮಿಷ ಆದಮೇಲೆ ಇದನ್ನು ವೈಪ್ ಮಾಡಿಬಿಡ್ಬೋದು ನೀವು ನೋಡಿ, ಓಕೆನಾ? ಈಗ ಈ ಪೇಸ್ಟ್ ಏನು ಉಳಿದಿದೆ ಇದನ್ನು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಳ್ಳಿ. ಆಲ್ಮೋಸ್ಟ್ ಒಂದು ಗಾಜಿನ ಇದು ತೊಗೊಳ್ಳಿ, ಪ್ಲಾಸ್ಟಿಕ್ ಬೇಡ, ಓಕೆನಾ? ಇದನ್ನು 2 ದಿನ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ನೀವು, not more than that. 2 ದಿನ ಆದಮೇಲೆ ಬೇಡ. ಮತ್ತು ಆ ಮಸೂರ್ ದಾಲ್ದು ನಾವು ಇದು ಮಾಡ್ಕೊಂಡಿದ್ವಲ್ಲ, ರೋಸ್ ವಾಟರ್ ಮತ್ತು ಮಸೂರ್ ದಾಲ್ದು, ಅದು ಅಷ್ಟೇ, ಅದನ್ನು ಒಂದು 10 ನಿಮಿಷ ನೆನೆ ಹಾಕ್ಕೊಂಬಿಡ್ಬೇಕು. ಅದೇನಿಲ್ಲ ನೋಡಿ, ಈ ಥರ ಒಂದು 10 ನಿಮಿಷ ನೆನೆ ಹಾಕ್ಕೊಂಡು ಜಸ್ಟ್ ನೋಡಿ ಈ ಥರ ಲೈಟಾಗಿರ್ಬೇಕು ಮಸಾಜು, ಹೆವಿ ಮಸಾಜ್ ಕೊಡಬೇಡಿ. ನೋಡಿ, ಇಷ್ಟೇ ಇಷ್ಟೇ ಫಸ್ಟ್ ಡೇ ಇಷ್ಟೇ ಇರಬೇಕು, ಜಾಸ್ತಿ ಮಾಡಬಾರ್ದು. ಯಾವುದೇ ಆಗಲಿ ಪಿಂಪಲ್ಸ್ ಮಾಡ್ತಿರೋದು ಅಥವಾ ಸ್ಕಾರ್ಸ್ ಮಾಡ್ತಿರೋದು ಅಥವಾ ಬಂಗಿಗೆ ಅಂದರೆ ಪಿಗ್ಮೆಂಟೇಷನ್ ಮಾಡ್ತಿರೋದು, ನಾರ್ಮಲ್ ಸ್ಕಿನ್ ಅಂದರೆ ನೀವು ಮಾಡ್ಕೊಳ್ಬೋದು. ಮತ್ತು ಎಲ್ಲದಕ್ಕೂ ನೋಡಿ, ಇದನ್ನು 10 ನಿಮಿಷ ನಾನು ನೆನೆ ಹಾಕಿದ್ದೆ ರೋಸ್ ವಾಟ್ರಲ್ಲಿ, ಯಾಕಂದರೆ ಇದು ಗ್ರಾನ್ಯೂಲ್ ಫಾರ್ಮ್ಸಲ್ಲಿದೆ. ಇದು ಗ್ರಾನ್ಯೂಲ್ ಫಾರ್ಮಲ್ಲಿರೋದ್ರಿಂದ ಇದು ಸೋಕಾಗಿ ಸಾಫ್ಟ್ ಆಗಬೇಕು, ಫೈನ್. ಆಮೇಲೆ ನಾವೊಂದು ಯೂಸ್ ಮಾಡ್ಬೋದು. ಅಕಸ್ಮಾತ್ ನಿಮಗೆ ಫೈನ್ ಪೌಡ್ರು ಆನ್ಲೈನಲ್ಲಿ ಸಿಕ್ತು, ಮಸೂರ್ ದಾಲ್ ಫೈನ್ ಪೌಡ್ರ್ ಸಿಕ್ತು ಅಂದರೆ ಪ್ಲೀಸ್ ಅದಕ್ಕೆ ಹೋಗಿ, ಓಕೆನಾ? ನಾನು ಮನೇಲೇ ಯೂಸ್ ಮಾಡೋದಿದು, ನಾನು ಫೈನ್ ಪೌಡ್ರು ಹೋಗಿಲ್ಲ. ಸೊ ಇದೊಂದು 5 ನಿಮಿಷ ಡ್ರೈ ಆಗಲಿ ಸಾಕು. 5 to 8 minutes ಆಗಿದೆ, ನಾನು ಹಾಕಿ ನೋಡಿ ಫ್ರೆಂಡ್ಸ್, ಮುಖ ಶೈನಿಂಗ್ ನೋಡಿ, ನೀವೇ ನೋಡ್ತಿರ್ಬೋದು ಶೈನಿಂಗ್ ಎಷ್ಟಿದೆ ಅಂತ ನೋಡಿ.
ಸೊ ನಿಮಗೆ ಆ ಶೈನಿಂಗ್ ಗೊತ್ತಾಗ್ತಿರ್ಬೋದು. ಸೊ ಅದಕ್ಕೆ ನಾನು ಹೇಳಿದ್ದು, ಒಂದು ಸಲ ಟ್ರೈ ಮಾಡಿ, ನೀವು ನಿಜವಾಗ್ಲೂ ಇಷ್ಟಪಡ್ತೀರಾ ಇದು. ಫೇಸ್ ವಾಶ್ ಮಾಡಿದ್ಮೇಲೆ ಜಸ್ಟ್ ಟ್ಯಾಪ್ ಮಾಡ್ಕೊಳ್ಳಿ, ಓಕೆನಾ? ಯಾವುದೇ ರೀತಿಯಾದ ಮಾಯಿಶ್ಚರೈಸರ್ ಹಾಕಬೇಡಿ ಪಿಂಪಲ್ಸ್ ಇರೋರು, ಓಕೆನಾ? ಸೊ ಇದು ಪಿಂಪಲ್ಗಂತೂ ಅಮೃತ ಅಂತಲೇ ಹೇಳ್ತೀನಿ, ರಾಮಬಾಣ ಅಂತಲೇ ಹೇಳ್ತೀನಿ. ಶೈನಿಂಗ್ ನೋಡಿ ನನ್ನ ಫೇಸು ಯಾವ ರೀತಿ ಇದೆ ಅಂತ. ಸೊ ಸುಮಾರು ಜನ ಕೇಳ್ತಾರೆ ಕ್ಯೂರೀಸು, ಇದಕ್ಕೆ ಹೇಳಿ, ಪಿಂಪಲ್ಸ್ಗೆ ಹೇಳಿ ಅಂತ. ಇವತ್ತು ನಾನು ಪಿಂಪಲ್ಸ್ಗೆ ಡೌಟ್ಸ್ ಕ್ಲಿಯರ್ ಮಾಡಿದ್ದೀನಿ. ಇನ್ನೇನಾದ್ರು ನಿಮ್ಮ ಕ್ಯೂರೀಸ್ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, only related to the skin ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ.